ಹಾಯ್, ಹಲೋ, ನಮಸ್ಕಾರ. Welcome back to Shobitha Creation's and Shobitha Dress Makers. Friends, ನಾ ಇವತ್ತಿನ ಟ್ರೆಂಡ್ ಅಲ್ಲಿ ಈ ರೀತಿ ತುಂಬಾನೇ ಕಾಮನ್ ಆಗಿದೆ. ಆ ಅದ್ರಲ್ಲಿ ಏನ್ ಡಿಫಾಲ್ಟ್ ಅನ್ಸುತ್ತೆ ಅಂತ ನಾನ್ ಫಸ್ಟ್ ಹೊಲ್ಕೊಟ್ಟಿದ್ದೆ. ಆಕ್ಚುಲಿ ನಾನು ಒಂದ್ ಟ್ರಯಲ್ ಮಾಡ್ದೆ, ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಅವ್ರಿಗೆ ಏನ್ ಪ್ರಾಬ್ಲಮ್ ಆಗ್ತಾ ಇತ್ತು ಅಂದ್ರೆ, ಇದನ್ನ ನಾವು ಆಲ್ಮೋಸ್ಟ್ ಇಮೇಜ್ ನ ನೋಡಿ ಇದನ್ನ ಸ್ವಲ್ಪ ಹೀಗೆ ಡೌನ್ ತೆಗಿತೀವಲ್ವಾ? ಈಗ ಡೌನ್ ತೆಗ್ದಾಗ ಅವ್ರಿಗೆ ಏನಾಗ್ತಿತ್ತು ಅಂದ್ರೆ, ಅವ್ರಿಗೆ ಬೋಟ್ ನೆಕ್ ಇಟ್ಟಿರ್ಲಿಲ್ಲ, ನಾರ್ಮಲ್ ಇದೇ ತರಾನೇ ಇಟ್ಟಿದ್ದೆ. ಸೊ ಹಾಗಾಗಿ ಇಲ್ಲಿ ಲೈಟ್ ಆಗಿ, ಅಂದ್ರೆ ಅದು ಶೋಲ್ಡರ್ ಡ್ರಾಪ್ ಟೈಪ್ ಆಗಲ್ಲ. ಇಲ್ಲಿ ನಾನು ಇಮೇಜ್ ಕೂಡ ಹಾಕ್ತೀನಿ, ನಾನು ಯಾವ ಇಮೇಜ್ ನ ನೋಡ್ಕೊಂಡು ಸ್ಟಿಚ್ ಮಾಡಿದ್ದೆ ಅಂತ. ಸ್ವಲ್ಪ ಇಲ್ಲಿ ಲೂಸ್ ಟೈಪ್ ಅಲ್ಲಿ ಫೀಲ್ ಆಗತ್ತೆ, ಆಯ್ತಾ? ನೋಡ್ ನೋಡೋದಕ್ಕೂ ಫೀಲ್ ಆಗತ್ತೆ, ವೇರ್ ಮಾಡಿದಾಗ ಕೂಡ ಫೀಲ್ ಆಗತ್ತೆ. ಸೊ ಅವರು ಹಾಕೊಂಡಿದ್ರು. ಆಮೇಲೆ ಬಂದಾಗ ಒಂದ್ಸರಿ ಹೇಳಿದ್ರು, ಮ್ಯಾಮ್ ಇಲ್ಲಿ ಯಾಕೆ ಈ ತರ ಆಗತ್ತೆ ಅಂತ. ಆಮೇಲೆ ನಾನು ಇಮೇಜ್ ನಲ್ಲೂ ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿದೆ. ಸೊ ಅಲ್ಲಿ ಕೂಡ ಅದೇ ರೀತಿಯಾಗಿತ್ತು. ಸೊ ಅದಕ್ಕೆ ನಾನೇನ್ ಮಾಡ್ಕೊಂಡೆ ಅಂದ್ರೆ, ಈಗ ನಾನು ಒಂದು ಬ್ಲೌಸ್ ರೆಡಿ ಮಾಡಿದಾಗ ಜಸ್ಟ್ ಇಲ್ಲಿ ಇದನ್ನ ಇನ್ನೂ ಒಂದು ಇಷ್ಟು ಡೀಪ್ ತೆಗ್ದಿದ್ದೆ ಫ್ರೆಂಡ್ಸ್ ನಾನು ಅದಕ್ಕೆ. ಸೊ ನಾನೇನ್ ಮಾಡಿದೆ, ಇದರಲ್ಲಿ ಸ್ವಲ್ಪ ಡೀಪ್ ಅಂದ್ರೆ ಈ ಫಿನಿಶಿಂಗ್ ನ ಸ್ವಲ್ಪ ಮೇಲ್ಗಡೆಗೆ ಕೊಟ್ಕೊಂಡಿದೀನಿ. ಹಾಗೇನೆ ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಇಟ್ಟಿದ್ದೀನಿ. ಬೋಟ್ ನೆಕ್ ಇಟ್ಟಿರೋದ್ರಿಂದ ಇದು ಏನೇ ಈ ತರ ಇದಾಯ್ತು ಅಂದ್ರೂ ನಿಮ್ಗೆ ಲೂಸ್ ಅನ್ನೋ ತರನು ಫೀಲ್ ಆಗಲ್ಲ, ಮತ್ತೆ ಅನ್ಕಂಫರ್ಟಬಲ್ ಕೂಡ ಫೀಲ್ ಆಗಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಟ್ರೈ ಮಾಡಿ, ನಿಮ್ಗೆ ತುಂಬಾನೇ ಚೆನ್ನಾಗಿ ಬರ್ಬೋದು. ಆ ಇಮೇಜ್ ನ ಕೂಡ ನಾನು ಅವತ್ತಷ್ಟು ಅಬ್ಸರ್ವ್ ಮಾಡ್ಲಿಲ್ಲ, ಯಾಕಂದ್ರೆ ತುಂಬಾನೇ ಕ್ರೂಷಿಯಲ್ ಆಗಿತ್ತು. ಸೊ ಡಿಸೈನ್ ಕೇಳಿದ್ರಲ್ಲ, ಸೊ ಏನಿದೆ ಆ ತರಾನೇ ಸ್ವಲ್ಪ ಫಿಟ್ಟಿಂಗ್ ಆಗೆಲ್ಲ ಕುತ್ಕೊಳ್ಳುತ್ತೆ. ಇಲ್ಲಿ ಅಂದ್ರೆ ವೇರ್ ಮಾಡ್ದಾಗ ಕೂಡ ಇಲ್ಲಿ ಸ್ವಲ್ಪ ಲೈಟ್ ಆಗಿ ಸ್ವಲ್ಪ ಲೂಸ್ ಅನ್ನೋ ತರ ಫೀಲ್ ಕೂಡ ಆಗತ್ತೆ, ನೋಡಕ್ ಕೂಡ ಅದೇ ರೀತಿಯಾಗಿ ಬರುತ್ತೆ. ಸೊ ಮಾಡಿ ಅಂದ್ರೆ ಈ ರೀತಿಯಾಗಿ ಟ್ರೈ ಮಾಡಿದ್ದಕ್ಕೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಇಲ್ಲೂ ಅಷ್ಟೇ, ನಿಮ್ಗೆ ಲೂಸ್ ಅನ್ನೋ ತರ ನೋಡಿ, ನೋಡಕ್ ಕೂಡ ನಿಮ್ಗೆ ಲೂಸ್ ಅನ್ನೋ ತರ ಕಾಣಲ್ಲ, ನೀಟಾಗಿ ನಿಮ್ಗೆ ಫಿನಿಶಿಂಗ್ ಆಗಿ ಕುತ್ಕೊಳ್ಳುತ್ತೆ. ಸೊ ನಾನು ಈ ಇಮೇಜ್ ಹಾಕ್ತೀನಿ, ಅದನ್ನ ಕೂಡ ನೋಡಿ. ಅವಾಗ ನಿಮ್ಗೆ ಏನ್ ಚೇಂಜಸ್ ಅನ್ಸುತ್ತೆ. ಮತ್ತೆ ಇಲ್ಲಿ ಡೀಪ್ ನ ತೆಗಿಬಹುದು. ನಾನ್ ಸ್ವಲ್ಪ ಬ್ರಾಡ್ ಡೀಪ್ ಎಲ್ಲ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡೋದ್ರಿಂದ ನಾನು ಜಾಸ್ತಿ ಡೀಪ್ ಬ್ರಾಡ್ ಎಲ್ಲ ತೆಗ್ದಿಲ್ಲ. ಜಸ್ಟ್ ಇಷ್ಟಕ್ಕೆ ಮಾತ್ರ ನಾರ್ಮಲ್ ಆಗಿ ಸ್ವಲ್ಪ ಮೇಲಕ್ಕೆ ತಗೊಂಡಿದ್ದೀನಿ. ನಾರ್ಮಲ್ ಬ್ಲೌಸಿಗೆ ಸ್ವಲ್ಪ ಇನ್ನೂ ಡೀಪ್ ತಗೊಂತೀವಿ. ಸೊ ನಾನು ಇದಕ್ಕೆ ಸ್ವಲ್ಪ ನಾನು ಏನಂತಂದ್ರೆ ಕ್ರಾಪ್ ಟಾಪ್ ಮೇಲೆಲ್ಲ ಇದನ್ನ ಯೂಸ್ ಮಾಡ್ಬೋದು, ಅವಾಗ ಕಂಫರ್ಟಬಲ್ ಆಗಿರುತ್ತೆ. ತುಂಬಾ ಡೀಪ್ ಆಯ್ತು ಅಂತಂದ್ರೆ ಕ್ರಾಪ್ ಟಾಪ್ಸ್ ಮೇಲೆಲ್ಲ ಯೂಸ್ ಮಾಡಕ್ ಆಗಲ್ಲ. ನಾನು ಕ್ರಾಪ್ ಟಾಪ್ ಅಂತಾನೆ ಮಾಡ್ಕೊಂಡಿದ್ದು, ಬಟ್ ನಿಮಗೆ ತೋರ್ಸುವ ಅಂತ ಈ ಸ್ಯಾರಿಗೆ ಹಾಕೊಂಡಿದ್ದೀನಿ, ಸ್ವಲ್ಪ ಮ್ಯಾಚ್ ಆಗ್ತಾ ಇತ್ತು ಅಂತ. ಸೊ ಹಾಗಾಗಿ ಇದನ್ನ ಡೀಪು ಬ್ರಾಡ್ ಎಲ್ಲ ಮಾಡಿಲ್ಲ. ಕಾಣಿಸ್ತಾ ಇದೆ ಅಲ್ಲ, ನೆಕ್ ಡೀಪು ಇಷ್ಟಿದೆ. ನಾವು ನಾರ್ಮಲ್ ಬ್ಲೌಸಿಗೆ ಆಯ್ತು ಅಂದ್ರೆ ಇಲ್ಲಿ ತನಕ ನೀವು ಡೀಪ್ ಅನ್ನೋದನ್ನ ಮಾಡ್ಕೊಂಡು ಹೀಗೆ ಬ್ರಾಡ್ ಮಾಡ್ಕೋಬಹುದು. ನಾನು ಇಲ್ಲಿ ಇಮೇಜ್ ಕೂಡ ಹಾಕ್ತೀನಿ, ನೋಡಿ ಯಾವ ರೀತಿ ಬಂದಿದೆ. ಹಾಗೆ ನಿಮ್ಗೆ ಯಾವ ರೀತಿ ಅಂದ್ರೆ ನೀವು ಕಟ್ ಮಾಡಿ ಸ್ಟಿಚ್ ಮಾಡಿದಾಗ ಯಾವ ರೀತಿ ಫಿನಿಶಿಂಗ್ ಬಂತು, ಹಾಗೆ ನಿಮ್ಗೂ ಏನಾದ್ರೂ ಅಲ್ಲಿ ಲೂಸ್ ಬಂದಿದ್ಯಾ ಅಥವಾ ನೀವೇನಾದ್ರು ಚೇಂಜಸ್ ಮಾಡಿದೀರಾ ಅಂತ ನನ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you for watching. ನನ್ನ ವಿಡಿಯೋ ಯಾರೆಲ್ಲ ನೋಡಿದಿರಾ, ನೋಡಿಲ್ಲ, ಎಲ್ರಿಗೂ ಒಳ್ಳೇದಾಗ್ಲಿ. Thank you friends.